ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದೀಪಕರಣ ಪ್ರಪಂಚಕ್ಕೆ ಸ್ವಾಗತ. ಸೊ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು. ಸೊ ಯಾವ ಹುದ್ದೆಗಳಿಗೆ ಕಾಲ್ಫಾರ್ಮ್ ಮಾಡಿದ್ದಾರೆ ಅನ್ನೋದು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೇನೆ. ಟೋಟಲ್ಲು 64 ಹುದ್ದೆಗಳಿರುವಂಥದ್ದು. ಅದರಲ್ಲಿ ಸಹಾಯಕ ಇಂಜಿನಿಯರ್ ಸಿವಿಲ್ಲು 50 ಇರುವಂಥದ್ದು. ಅದರಲ್ಲಿ ಮೂಲ ವೃಂದ 43, ಕಲ್ಯಾಣ ಕರ್ನಾಟಕ ವೃಂದ ಅಂದರೆ 7 ಹುದ್ದೆ ಇರುವಂಥದ್ದು. ಅಂದರೆ ಮೂಲ ವೃಂದ ಕಲ್ಯಾಣ ವೃಂದ ಅಂದರೆ ನಮಗೆ ಗೊತ್ತಿರಬೇಕು, HK and non HK ಅಂತ ಅರ್ಥ ಅಲ್ಲಿಗೆ. ಪ್ರಥಮ ದರ್ಜೆ ಲೆಕ್ಕ ಸಹಾಯಕರು ಗ್ರೂಪ್ ಸಿ, ಸೊ ಅದಕ್ಕೆ ಟೋಟಲ್ 14 ಇದೆ. ಅದರಲ್ಲಿ ಮೂಲ ವೃಂದ 11 ಕೊಟ್ಟಿದ್ದಾರೆ, ಕಲ್ಯಾಣ ಕರ್ನಾಟಕ ವೃಂದಕ್ಕೆ 3 ಹುದ್ದೆಗಳು ಇರುವಂಥದ್ದು. ನೆಕ್ಸ್ಟು ಏನು ವಿದ್ಯಾರ್ಹತೆ ಇರಬೇಕು ಅಂತ. ಸೊ ಸಹಾಯಕ ಇಂಜಿನಿಯರ್ ಸಿವಿಲ್ ಅಂತ ಅಂದರೆ ಅವ್ರದ್ದು BE R BTech ಆಗಿರುವಂಥದ್ದು. ಅದರಲ್ಲಿ ಇನ್ನೊಂದು ಸೂಚನೆ ಕೊಟ್ಟಿದ್ದಾರೆ ಅವರು, ನೋಟಿಸ್. ಅಂಚೆ ಮತ್ತು ದೂರ ಶಿಕ್ಷಣ ಮುಖಾಂತರ ಪಡೆದ ತಾಂತ್ರಿಕ ಪದವಿಗಳನ್ನು ನೇಮಕಾತಿಗೆ ಪರಿಗಣಿಸಲಾಗುವುದಿಲ್ಲ ಅಂತ, ಅಂದರೆ ಡಿಸ್ಟೆನ್ಸ್ ಎಜುಕೇಷನ್. ಪ್ರಥಮ ದರ್ಜೆ ಲೆಕ್ಕ ಸಹಾಯಕರು ಅಂತಂದರೆ ಅವರಿಗೆ BCom only, BCom ಆಗಿದ್ದರೆ ಸಾಕು. ನೆಕ್ಸ್ಟು ಅವರು ಪಿಂಚಣಿ ಸೌಲಭ್ಯ ಇದೆ ಅಂತ ಹೇಳಿದ್ದಾರೆ ಇದರಲ್ಲಿ. ಸೊ 2000 ಕೊಟ್ಟಿದ್ದಾರೆ ಡೀಟೇಲ್ಸ್ ಯಾವುದು ಅಂತ. PET 2005ರಿಂದ ದಿನಾಂಕ 31/3/2006ರಂತೆ ಅಂತ ಒಟ್ಟು ಪಿಂಚಣಿ ಸೌಲಭ್ಯ ಇದೆ. ನೆಕ್ಸ್ಟು ಏನು ಅಭ್ಯರ್ಥಿಗಳಿಗೆ ವಯೋಮಿತಿ ಎಷ್ಟಿರಬೇಕು ಅಂತ, ಗರಿಷ್ಠ 35 ಇಯರ್ಸ್ ಆಗಿರಬೇಕು ಯಾವರಿಗೆ, ಸಾಮಾನ್ಯ ಅರ್ಹತೆಯ ಅಭ್ಯರ್ಥಿಗಳಿಗೆ. ನೆಕ್ಸ್ಟು ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 38 ಇಯರ್ಸ್. ನೆಕ್ಸ್ಟ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪ್ರವರ್ಗ 1 ಅಭ್ಯರ್ಥಿಗಳಿಗೆ 40 ಇಯರ್ಸ್. ನೆಕ್ಸ್ಟ್ ಇದರಲ್ಲಿ ರಿಲ್ಯಾಕ್ಸೇಷನ್ ಇರುತ್ತೆ. ಯಾವುದ್ರ ಪ್ರಕಾರ 1977ರ ನಿಯಮ 3(6ರಲ್ಲಿ ನಿಗದಿಪಡಿಸಿರುವಂತೆ ನಿಗದಿತ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆ ನೀಡಲಾಗುವುದು. ನೆಕ್ಸ್ಟು ಹೇಗೆ ಅರ್ಜಿ ಸಲ್ಲಿಸಬೇಕು ಅಂತ ಅಂದರೆ KA website ಕೊಟ್ಟಿದ್ದಾರೆ ನೋಡಿ, ಇದ್ರ ಮುಖಾಂತರನೇ ಅರ್ಜಿ ಸಲ್ಲಿಸುವಂಥದ್ದು ಆನ್ಲೈನ್ ಮುಖಾಂತರ. ನಾವು ಅಕಸ್ಮಾತ್ ಒಂದಕ್ಕಿಂತ ಹೆಚ್ಚು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ್ತಾ ಇದ್ದೀವಿ ಅಂತ ಅಂದರೆ ಪ್ರತ್ಯೇಕವಾಗಿ ಅರ್ಜಿ ಸಲ್ಲಿಸಬೇಕು, ಆಮೇಲೆ ಪ್ರತ್ಯೇಕವಾಗಿ ಫೀಸ್ನ ಪೇ ಮಾಡಬೇಕು. ಸೊ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ಅಂದರೆ 10/2 ಈ ತಿಂಗಳಿಂದ, ಕೊನೆಯ ದಿನಾಂಕ ಅಂದರೆ ನೆಕ್ಸ್ಟ್ ಮಂತು 10/3, 10 ಮಾರ್ಚ್ ತನಕ ಇರುವಂಥದ್ದು. ನೆಕ್ಸ್ಟು ಫೀಸ್ನ ಪೇ ಮಾಡಲಿಕ್ಕೆ ಕೊನೆಯ ದಿನಾಂಕ ಅಂದರೆ 14/3. ಅಲ್ಲಿ ತನಕ ಬ್ಯುಸಿ ಅಂದರೆ ಅಲ್ಲಿ ತನಕ ಇಟ್ಕೊಂಡ್ಬೇಡಿ, ಲಾಸ್ಟ್ ಡೇಟ್ ತನಕ ಬೇಗನೆ ಮಾಡ್ಕೋಬೇಡಿ, ಯಾಕಂದರೆ ಏನಾದರೂ ಸರ್ವರ್ ಬ್ಯುಸಿ ಇತ್ತು ಅಂತ ಅಂದರೆ ಪ್ರಾಬ್ಲಮ್ಸ್ಗಳಾಗತ್ತೆ. ನೆಕ್ಸ್ಟ್ ಏನೇನು ಎಷ್ಟು ಶುಲ್ಕ ಇರುತ್ತೆ ಅಂತ, ಸಾಮಾನ್ಯ ಅರ್ಹತೆ ಮತ್ತು ಇತರ ಪ್ರವರ್ಗಗಳು, ಪ್ರವರ್ಗ 2A, 2B, 3A, 3B ಅಂದರೆ 750. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಮಾಜಿ ಸೈನಿಕ ಮತ್ತು ವಿಕಲಚೇತನ ಅಭ್ಯರ್ಥಿಗಳಿಗೆ 500 ರುಪೀಸ್ ಇರುತ್ತೆ. ಆದರೆ ಇದನ್ನು ಹಿಂದಿರುಗಿಸೋದಿಲ್ಲ ಅವರು, ರಿಟರ್ನ್ ಆಪ್ಷನ್ಸ್ ಇಲ್ಲ.
ನೆಕ್ಸ್ಟು ಡಿಸಬಿಲಿಟಿ ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇದೆ. ಸೊ ಹೇಗೆ ಅಂತಂದರೆ 40%ಗಿಂತ ಹೆಚ್ಚು ಅಂಗವಿಕಲತೆ ಹೊಂದಿರುವವರು ಸಂಬಂಧಿಸಿದಂಥ ಜಿಲ್ಲಾ ವೈದ್ಯಾಧಿಕಾರಿಗಳಿಂದ ಪ್ರಮಾಣ ಪತ್ರ ಹೊಂದಿರಬೇಕು. ಸೊ ಪರೀಕ್ಷಾ ಸ್ಪರ್ಧಾತ್ಮಕ ವಿಧಾನ ಸೆಂಟ್ರ್ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಮಾಡ್ತಾರೆ ಎಕ್ಸಾಮ್ಸ್ಗಳು ಅಂತ. ಬೆಂಗಳೂರು, ಮೈಸೂರು, ತುಮಕೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಬೀದರು, ಕೊಪ್ಪಳ, ರಾಯಚೂರು ಮತ್ತು ಕಲಬುರಗಿ ಕೇಂದ್ರಗಳಲ್ಲಿ ನಡೆಸಲಾಗುವುದು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಹಾಲ್ ಟಿಕೆಟ್ನ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅಂತಂದರೆ ಪತ್ರಿಕೆಗಳಲ್ಲೂ ಪ್ರಕಟಣೆ ಕೊಡ್ತಾರೆ. ನೆಕ್ಸ್ಟು ವೆಬ್ಸೈಟ್ ಮೂಲಕನೂ ತಿಳಿಸಲಾಗುವಂಥದ್ದು, ವೆಬ್ಸೈಟ್ನ ಚೆಕ್ ಮಾಡಬೇಕಾಗತ್ತೆ. ನೆಕ್ಸ್ಟು ಎಕ್ಸಾಮ್ ಬರೀಬೇಕಾದ್ರೆ ಎಕ್ಸಾಮ್ ಹಾಲಿಗೆ ಇಲ್ಲಿ ಕೊಟ್ಟಿರೋಂಥ ಪ್ಯಾನ್ ಕಾರ್ಡು ಅಥವಾ ಗುರುತಿನ ಚೀಟಿನೋ ಅಥವಾ driving licence, Aadhaar card, passport, voter ID ಅಥವಾ ಸರ್ಕಾರಿ ನೌಕರರ ID. So ಇಷ್ಟರಲ್ಲಿ ಯಾವ್ದಾದ್ರು ಒಂದು ತೊಗೊಂಡೋದ್ರೂ ಸಾಕಾಗುತ್ತೆ. ಅಕಸ್ಮಾತ್ ಅದು ತೊಗೊಂಡೋಗಿಲ್ಲ ಅಂತ ಅಂದರೆ ಪರೀಕ್ಷಾ ಕೇಂದ್ರವನ್ನು ಪ್ರವೇಶಿಸಲು ಅನುಮತಿಸಲಾಗುವುದಿಲ್ಲ ಅಂತಲೇ ಕೊಟ್ಟಿದ್ದಾರೆ. ನೆಕ್ಸ್ಟು ಕಂಪಲ್ಸರಿ ಕನ್ನಡ ಇದೆ. ಸೊ ಇದರಲ್ಲಿ 150 ಮಾರ್ಕ್ಸ್ ಇರುತ್ತೆ, ಅದರಲ್ಲಿ 50 ತೆಗೆದ್ರೂ ಸಾಕು. ಸೊ ಇದನ್ನು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ಹುದ್ದೆಗಳ ಆಯ್ಕೆಗೆ ಪರಿಗಣಿಸಲಾಗುವುದಿಲ್ಲ. ಜಸ್ಟ್ ಎಲಿಜಿಬಿಲಿಟಿ ಅಷ್ಟೇ ಕನ್ನಡ ಅಂದರೆ. ನೆಕ್ಸ್ಟು ಸಹಾಯಕ ಇಂಜಿನಿಯರ್ ಸಿವಿಲ್ ಎಷ್ಟು ಪೇಪರ್ಸ್ ಇರುತ್ತೆ ಅಂದರೆ ಟೋಟಲ್ ಎರಡು ಪೇಪರ್ ಇರುತ್ತೆ. ಪತ್ರಿಕೆ ಒಂದರಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ ಏನೇನು ಕೇಳ್ತಾರೆ ಅಂತ. ನೆಕ್ಸ್ಟು 100 ಮಾರ್ಕ್ಸಿಗಿರುತ್ತೆ, 2 ಅವರ್ ಇರುತ್ತೆ ಡ್ಯೂರೇಷನು. ನೆಕ್ಸ್ಟು ಪತ್ರಿಕೆ 2 ಸೇಮ್ ಇದು ಮಾರ್ಕ್ಸು ಸೇಮ್ ಟೈಮಿಂಗ್ಸ್ ಇರುವಂಥದ್ದು. ಆಮೇಲೆ ಸ್ಪೆಸಿಫಿಕ್ ಪೇಪರಿಗೆ ಅವ್ರು ಡೀಟೇಲ್ಸ್ ಕೊಟ್ಟಿದ್ದಾರೆ. ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಬೆಳಗಾವಿ ಇವರು BE civil ಪದವಿ ಪರೀಕ್ಷೆಗೆ ನಿಗದಿಪಡಿಸಿದ ಪಠ್ಯಕ್ರಮ ಅಂತಲೇ ಕೊಟ್ಟಿದ್ದಾರೆ ಸ್ಪೆಸಿಫಿಕ್ ಪೇಪರಿಗೆ. ನೆಕ್ಸ್ಟು ಪ್ರಥಮ ದರ್ಜೆ ಲೆಕ್ಕ ಸಹಾಯಕರು ಗ್ರೂಪ್ ಸಿ ಅಂತ ಅವಾಗಲೇ ಏನು ಕೊಟ್ಟಿದ್ರಲ್ಲ ಅದ್ರದ್ದು. ಸೊ ಅದರಲ್ಲೂ ಟೋಟಲ್ 2 ಪೇಪರ್ ಇರುತ್ತೆ, ಪೇಪರ್ 1, ಪೇಪರ್ 2. ಪೇಪರ್ 1 ಏನೇನು ಕೇಳ್ತಾರೆ ಅಂತ ಅವ್ರು ಕೊಟ್ಟಿದ್ದಾರೆ, ಎಷ್ಟು ಓದಬೇಕಾಗತ್ತೆ ಪೇಪರ್ 1ಗೆ. So 100 marks, 2 hours duration. Next second paper ಕೊಟ್ಟಿರೋದು ಕನ್ನಡ, ಇಂಗ್ಲೀಷು, ಕಂಪ್ಯೂಟರ್ ಜ್ಞಾನ, ಕಮ್ಯುನಿಕೇಷನ್ ಪೇಪರು. ಸೊ 100 ಅಂಕಗಳು, 2 ಅವರ್ಸ್ ಡ್ಯೂರೇಷನ್ನು. ಆಗಲೇ ಹೇಳಿದ್ನಲ್ಲ ನಾನು ವೆಬ್ಸೈಟಿಂದ ಹಾಲ್ ಟಿಕೆಟ್ ಹೇಗೆ ಡೌನ್ಲೋಡ್ ಮಾಡ್ಕೊಳೋದು ಅಂತ, ಅದ್ರ ಬಗ್ಗೆ ಕೊಟ್ಟಿರೋವಂಥದ್ದು. ನೆಕ್ಸ್ಟು ಇದು ಹೇಗಿರುತ್ತೆ ಅಂತ ಅಂದರೆ ಆಫ್ಲೈನ್ OMR tick ಮಾಡ್ತೀವಲ್ಲ ಅದ್ರ ಪ್ರಕಾರ. ನೆಕ್ಸ್ಟ್ ಇದ್ರಲ್ಲಿ ಲಾಸ್ಟಲ್ಲಿ ಕೊಟ್ಟಿದ್ದಾರೆ ನೋಡಿ, ಅಭ್ಯರ್ಥಿಯು ಅರ್ಹತೆಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಟ್ಟು ಅಂಕಗಳಲ್ಲಿ ಕನಿಷ್ಠ 35% ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿರುತ್ತದೆ ಅಂತಲೇ ಕೊಟ್ಟಿದ್ದಾರೆ. ಇದು ನೇರ ನೇಮಕಾತಿ ಆಗಿರುವಂಥದ್ದು. ಸೊ ಅದು ಪ್ರಾಧಿಕಾರದ ಮೂಲಕ ಎಕ್ಸಾಮ್ ಮುಖಾಂತರ ಆಯ್ಕೆ ಮಾಡ್ಕೊಳ್ಳುವಂಥದ್ದು. ನೆಕ್ಸ್ಟು ಋಣಾತ್ಮಕ ಮೌಲ್ಯಮಾಪನ ಅಂತ ಇದೆ, ನೆಗೆಟಿವ್ ಮಾರ್ಕಿಂಗ್, ನೆಗೆಟಿವ್ ವ್ಯಾಲ್ಯೂಯೇಷನ್ ಅಂತ ಅಂದರೆ 1/4 ಅಂಶದಷ್ಟು ಕಡಿತ ಮಾಡ್ತಾರೆ ಅಂತ.
ಸೊ ನೋಡಿ ಟಿಕ್ ಮಾಡಿ. ಅಕಸ್ಮಾತ್ ಗೊತ್ತಿಲ್ಲದೆ ಏನಾರು ಟಿಕ್ ಮಾಡಿದೆ ಅಂತಂದರೆ, ಗೆಸ್ ಮುಖಾಂತರ ಮಾಡ್ತು ಅಂತಂದರೆ ಕೆಲವೊಂದು ಅಕಸ್ಮಾತ್ ತಪ್ಪಾಯಿತು ಅಂದರೆ ಸರಿ ಇರೋದನ್ನು ತಪ್ಪು ಇದು ಆವಾಗ ಸರಿ ಇರೋದ್ರಲ್ಲಿ ಕಟ್ ಮಾಡಬೇಕಾಗತ್ತೆ. 4 ಅಂತೆ 1 ಅಂಶದಷ್ಟು ಅಂತ. ನೀವು ಅಕಸ್ಮಾತ್ ಯಾವುದನ್ನು ನಮಗೆ ಗೊತ್ತಿಲ್ಲ ಅಂತ ಬಿಟ್ಟಿದ್ರೆ ಸೊ ಅದರಿಂದ ಅವ್ರೇನು ಮಾರ್ಕ್ಸ್ನ ಡಿಡಕ್ಟ್ ಮಾಡೋದಿಲ್ಲ, ಕಳೆಯೋದಿಲ್ಲ. ನೆಕ್ಸ್ಟು ಇಲ್ಲಿ ಅರ್ಹತೆಗಳು, ಷರತ್ತುಗಳು ಅಂತ ಕೊಟ್ಟಿದ್ದಾರೆ. ಜಾತಿ ಅಥವಾ ಮೀಸಲಾತಿ ಪ್ರಮಾಣಪತ್ರಗಳು ಅಂತ ಹಾಕಿರೋ ಷರತ್ತುಗಳು ಕೊಟ್ಟಿದ್ದಾರೆ. ಅಂದರೆ ನಾವು ಯಾವುದ್ಯಾವುದಕ್ಕೆ ಕ್ಲೈಮ್ ಮಾಡ್ತೀವಿ ಅಂತ. ಈಗ ಫಾರ್ ಎಕ್ಸಾಂಪಲ್ SC ST ಆಗಿದ್ದೀವಿ ಅಂತ ಅಂದರೆ ನಾವು ರಿಸರ್ವೇಷನ್ ಕ್ಲೈಮ್ ಮಾಡ್ಬೋದು. ನೆಕ್ಸ್ಟ್ ಅದರಲ್ಲಿ ಗ್ರಾಮೀಣ ಅಭ್ಯರ್ಥಿ, ಆಮೇಲೆ ಕನ್ನಡ ಮಾಧ್ಯಮ ಅಭ್ಯರ್ಥಿ, ಸೊ ಅದೆಲ್ಲ ಬರುತ್ತೆ, ಮಾಜಿ ಸೈನಿಕ ಅದೆಲ್ಲ ಬರ್ತಾರೆ. ಸೊ ನಾವು ಯಾವುದನ್ನು ರಿಸರ್ವೇಷನ್ ಕ್ಲೈಮ್ ಮಾಡ್ತಾ ಇದ್ದೀವಲ್ಲ ಅದ್ರದ್ದು ನಮ್ಮ ಹತ್ರ ಒಂದು ಸರ್ಟಿಫಿಕೇಟ್ ಇರಬೇಕು. ಕೊಟ್ಟಿದ್ದಾರೆ ಗ್ರಾಮೀಣ ಅಭ್ಯರ್ಥಿದ್ದು, ಕನ್ನಡ ಮಾಧ್ಯಮ ಅಭ್ಯರ್ಥಿ, ವಿಕಲಚೇತನ ಅಭ್ಯರ್ಥಿ, ಸೊ ಅವ್ರದ್ದೆಲ್ಲ ಒಂದು ಡೀಟೇಲ್ಸ್ ಇಟ್ಕೊಬೇಕಾಗತ್ತೆ, ಪ್ರಮಾಣ ಪತ್ರಗಳು. ನಮಗೇನಾರು ಡಿಪಾರ್ಟ್ಮೆಂಟ್ ಜೊತೆಗೆ ಏನಾರು ಮಾತಾಡಬೇಕು ಅನ್ನೋ ಡೌಟ್ ಇತ್ತು ಅಂತಂದರೆ ಈ ನಂಬರಿಗೆ ಕಾಲ್ ಮಾಡ್ಬೋದು. ಇದು ಕಚೇರಿ, ಕೇಂದ್ರ ಕಚೇರಿ ಮಾಹಿತಿ ಕೇಂದ್ರ ಅಂತಲೇ ಕೊಟ್ಟಿದ್ದಾರೆ. ಅಂದರೆ ಪ್ರಾಧಿಕಾರದೊಳಗೆ ನಾವು ಯಾವುದೇ ರೀತಿ ಪತ್ರ ವ್ಯವಹಾರ ಮಾಡೋಗಿರೋದಿಲ್ಲ. ಅಕಸ್ಮಾತ್ ಏನಾರು ಅಡ್ರೆಸ್ಸು, ವಿಳಾಸದಲ್ಲಿ ಏನಾದ್ರು ಪ್ರಾಬ್ಲಮ್ ಇದೆ ಅಂತಂದರೆ ಅಂಚೆ ಮೂಲಕ ಬರೆದು ನಾವು ಯಾವ ಹುದ್ದೆಗೆ ಅರ್ಜಿ ಹಾಕಿದ್ದೀವಿ, ಸೊ ಅದರ ಡೀಟೇಲ್ಸು, ಹುದ್ದೆ ಹೆಸರು, ನಮ್ಮ ಹೆಸರು, ಅವನ ಅಂಚೆ ವಿಳಾಸ ಅವರೆಲ್ಲ ಬರೆದು ಪ್ರಾಧಿಕಾರಕ್ಕೆ ಕಳಿಸ್ಬೋದು. ಅದನ್ನು ಮಾಡೋಕ್ಕೆ ಹೋಗಬೇಡಿ, ಅಲ್ಲಿ ತನಕ ಬೇಡ. ಅದಕ್ಕೆ ಎಕ್ಸಾಮ್ ಇದು ಏನು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಒಂದು ಸತಿ ಡೀಟೇಲ್ದಾಗಿ ಎಲ್ಲ ನೋಟಿಫಿಕೇಷನ್ ಓದ್ಕೊಬಿಡಿ. ನೀವು ಒಂದು ಸತಿ ಓದ್ಕೊಂಡು ನೆಕ್ಸ್ಟು ಅಪ್ಲೈ ಮಾಡಿ. ಇಲ್ಲಿ ಅಬ್ಸರ್ವೇಷನ್ ಕೊಟ್ಟಿದೆ ನೋಡಿ, GM ಅಂತ ಅಂದರೆ ಜನರಲ್ ಮೆರಿಟ್ ಅಂತ. ಇದೆಲ್ಲ ನಮಗೆ ಕ್ಯಾಸ್ಟಲ್ಲಿ ಬಂದುಬಿಡುತ್ತೆ ಅಂತ ಅಂದರೆ ಈಗ ಅವ್ರಿಗೆ ಮೆನ್ಷನ್ ಮಾಡಿದ್ದಾರೆ SC, ST, ಆಮೇಲೆ 2A 2B ಅವೆಲ್ಲ ಯಾವ್ದು ಬರುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಫುಲ್ಲಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. 2A category 2A ಅಂತ, 2B category 2B ಅಂತ ಈ ಥರ ಕೊಟ್ಟಿದ್ದಾರೆ ಫುಲ್ಲು. ಏನಾರ ಡೌಟ್ ಇತ್ತು ಅಂದರೆ ಇಲ್ಲಿ ನೀವು ಓದ್ಕೋಬೋದು. ಈಗ KMS ಅಂತಂದರೆ ಏನು, ಕನ್ನಡ ಮೀಡಿಯಮ್ ಸ್ಟೂಡೆಂಟ್ ಅಂತ, ಹಾಗೆ ಅದ್ರದ್ದು ಫುಲ್ ಫಾರ್ಮ್ ಕೊಟ್ಟಿರುವಂಥದ್ದು. ಹಾಂ, ಇದು ಪರಿಶಿಷ್ಟ ಜಾತಿಗೆ ಸೇರಿದ ಅಭ್ಯರ್ಥಿಗಳಿಗೆ ಮಾತ್ರ ಅಂತ. ಮುಂಚೆ ಎಲ್ಲ ಈ ಥರ ಬರೆಯೋದಿತ್ತು, ಈಗೆಲ್ಲ ಡಿಜಿಟಲಲ್ಲೇ ಬಂದ್ಬಿಡುತ್ತೆ. ಸೊ ಈಗ ನೋಡ್ಕೊಳ್ಳಿ ಅಷ್ಟೇ, ನೀವು ನಿಮ್ಮ ಹತ್ರ ಇರೋ ಕ್ಯಾಸ್ಟ್ ಏನಿರುತ್ತಲ್ಲ ಅದನ್ನು ಓಪನ್ ಮಾಡಿಕೊಂಡು ಇದರಲ್ಲಿ ಸಂವಿಧಾನದ ಅನುಸೂಚಿತ ಜಾತಿಗಳ ಆದೇಶ 1950 ಈ ಥರ ಎಲ್ಲ ಇದೆಯಲ್ಲ, ಇದನ್ನು ನಿಮ್ಮ ಕ್ಯಾಸ್ಟಲ್ಲೂ ಮೆನ್ಷನ್ ಮಾಡಿರ್ತಾರೆ. ಇದನ್ನು ಪೂರ್ತಿಯಾಗಿ ನೋಡ್ಕೊಳ್ಳಿ. ಇದನ್ನು ನೀವು ಮತ್ತೆ ಪ್ರಿಂಟ್ ತೆಗ್ಸಿ ಹೋಗಿ ಬರ್ಸ್ಕೊಬರೋ ಅವಶ್ಯಕತೆ ಏನೂ ಇರೋದಿಲ್ಲ. ನಿಮ್ದು ಯಾವುದು ಕ್ಯಾಸ್ಟ್ ಇರುತ್ತಲ್ಲ ಡಿಜಿಟಲು, ಸೊ ಅದೇ ಆಗಿರುತ್ತೆ. ಅದೇ ಬೇಕಾದ್ರೆ ಒಂದು ಸತಿ ನೀವು ಕನ್ಫರ್ಮೇಷನಿಗೆ ಇವನ್ನೆಲ್ಲ ಓದ್ಕೊಬಿಡಿ.
ಹಾಂ, ಇದೆಲ್ಲ ಯಾರ್ಯಾರು ರಿಸರ್ವೇಷನ್ಗೆ ಕ್ಲೈಮ್ ಮಾಡ್ತಾ ಇದ್ದೀರಲ್ಲ ಅವರಿಗೆ ಕೊಟ್ಟಿರುವಂಥ ಲಾಸ್ಟಲ್ಲಿ ಜನರಲ್ ಮೆರಿಟ್ ಅಭ್ಯರ್ಥಿಗಳ ಭರ್ತಿ ಮಾಡಬೇಕಾದ ನಮೂನೆ ಅಂತ ಇದೆ. ಇದು ಗ್ರಾಮೀಣ ಅಭ್ಯರ್ಥಿ ಆಗಿದ್ದರೆ, ಕನ್ನಡ ಮಾಧ್ಯಮದಲ್ಲಿ ರಿಸರ್ವೇಷನ್ ಕ್ಲೈಮ್ ಮಾಡ್ತಿದ್ರೆ, ಯೋಜನೆಗಳಿಂದ ನಿರ್ವಸಿತರಾದ ಕುಟುಂಬ ಅಭ್ಯರ್ಥಿ ಅಂತ ಇದೆ. ಸೊ ನೀವು ಯಾವುದ್ಯಾವುದು ಕ್ಲೈಮ್ ಮಾಡ್ತಿರಲ್ಲ, ಸೊ ಆಲ್ರೆಡಿ ಅದನ್ನೆಲ್ಲ ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆನೇ ರೆಡಿ ಇಟ್ಕೊಬಿಡಿ. ಇದು ಸ್ವಗ್ರಾಮ ಪ್ರಮಾಣ ಪತ್ರ ಅಂತ ಇದೆ. ಸೊ ಆಮೇಲೆ ಇನ್ನೊಂದು ಹೇಳೋದು ಮರ್ತಿದ್ದೆ ನಾನು, ಕಾಣಲಿಲ್ಲ. ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋ ಆಗಿರಬೇಕಂತೆ ಅವ್ರು ಹೇಳೋ ಪ್ರಕಾರ. ಆಮೇಲೆ ಅದನ್ನು ಫೋಟೋ ತೆಗೆಸ್ತಿರಲ್ಲ ನೆಕ್ಸ್ಟು ರೀಸೆಂಟ್ ಫೋಟೋ, ಅದ್ರ ಮೇಲ್ಗಡೆ ಕಪ್ಪು ಪೆನ್ನಲ್ಲೇ ಅಥವಾ ಕಪ್ಪು ಸ್ಕೆಚ್ಚಲ್ಲಿ ನಿಮ್ಮ ಹೆಸರನ್ನ ಬರೆದು ಅದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಂತೆ. ಅಕಸ್ಮಾತ್ ನೀವೇನಾದ್ರು ಫೋಟೋದಲ್ಲಿ ಸಿಗ್ನೇಚರ್ ಏನಾರು ಅಪ್ಲೋಡ್ ಮಾಡಿಲ್ಲ ಅಂತಂದರೆ ಬರೆದು ಅದನ್ನು ರಿಜೆಕ್ಟ್ ಮಾಡುವಂಥ ಚಾನ್ಸಸ್ ಇರುತ್ತೆ, ಮಾಡ್ತಾರೆ. ಸೊ ಇದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಒಂದ್ಸತಿ ನೀವು ನೋಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thanks for the watching. Thank you.